Koppal ಜಿಲ್ಲಾ ಕುಷ್ಟಗಿ ತಾಲೂಕಾ ಹಿರೇಮನ್ನಾಪುರ ಗ್ರಾಮದಲ್ಲಿ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಶಂಕರಲಿಂಗ ಗುರುವರಿಯರ 41ನೇ ಪುಣ್ಯತಿಥಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಶಂಕರಲಿಂಗ ಶಿವಯೋಗಿಗಳ ಪುರಾಣ ಪ್ರಾರಂಭೋತ್ಸವ ಹಾಗೂ ಶ್ರೀ ಶಂಕರಲಿಂಗ ಮಹಾತ್ಮೆ ಭಕ್ತಿ ಪ್ರಧಾನ ನಾಟಕ ಗ್ರಂಥ ಲೋಕಾರ್ಪಣೆ ಹಾಗೂ ಧರ್ಮಸಭೆಯು ನಾಳೆ ದಿನಾಂಕ 3/9/2025ರಿಂದ 13/9/2025ರವರೆಗೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಅನವರತ 11 ದಿನಗಳವರೆಗೆ ನಡೆಯುತ್ತದೆ ಎಂದು ಗೌರವಾಧ್ಯಕ್ಷರು ಶ್ರೀ ಬಾಲಚಂದ್ರಪ್ಪನವರು, ಧರ್ಮಾಧಿಕಾರಿಗಳು, ಶ್ರೀ ಗುರುಶಂಕರಲಿಂಗ ಮಠ ಹಿರೇಮನ್ನಾಪುರ ಇವರು ನಮ್ಮ ವಾಹಿನಿಗೆ ಮಾಹಿತಿ ನೀಡಿದರು. ನಂತರ ಮಾತನಾಡಿದ ಅವರು, ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಿತ್ಯ ರುದ್ರಾಭಿಷೇಕ ಹಾಗೂ ಪೂಜಾ ಕಾರ್ಯಕ್ರಮ ನಡೆಯುತ್ತದೆ. ನಾಳೆ ಬುಧವಾರ ಸಾಯಂಕಾಲ 7 ಗಂಟೆಗೆ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಗೋಮಾತೆ ಪೂಜೆಯೊಂದಿಗೆ ಶ್ರೀ ಶಿವಯೋಗಿ ಶಂಕರಲಿಂಗ ಪುರಾಣ ಪ್ರಾರಂಭೋತ್ಸವ ಆಗಲಿದೆ. ದಿನಾಂಕ 4/9/2025ರಂದು ಸಾಯಂಕಾಲ ನವದುರ್ಗಾ ಮಾತೆಯರ ಪಾದಪೂಜೆ ಕಾರ್ಯಕ್ರಮ ಇರುತ್ತದೆ. ದಿನಾಂಕ 5/9/2025ರಂದು ಬೆಳಗ್ಗೆ 9:30ಕ್ಕೆ ಭಜನಾ ಕಾರ್ಯಕ್ರಮ ಉದ್ಘಾಟನೆ ನಡೆಯಲಿದೆ. ದಿನಾಂಕ 7/9/2025ರಂದು ಮುಂಜಾನೆ 9:30ರಿಂದ ಕರೋಕೆ ಗಾಯನ ಕಾರ್ಯಕ್ರಮವು ಸ್ವರ ಸಂಗಮ ಕಲಾವೃಂದ ಬೆಂಗಳೂರು ಹಾಗೂ ಶಿಲೆಗಳು ಸಂಗೀತವ ಹಾಡುವ ಗೆಳೆಯರ ಬಳಗ ಕುಷ್ಟಗಿ ಮತ್ತು ಹಿರೇಮನ್ನಾಪುರ ನೀರುಲೂಟಿ ಗ್ರಾಮದ ಸಕಲ ಸದ್ಭಕ್ತರ ಸಹಯೋಗದೊಂದಿಗೆ ಕಾರ್ಯಕ್ರಮ ಜರುಗುವುದು. ದಿನಾಂಕ 8/9/2025ರಂದು ಸಾಯಂಕಾಲ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಇರಲಿದೆ. ದಿನಾಂಕ 10/9/2025ರಂದು ಮುಂಜಾನೆ 9:30ಕ್ಕೆ ಎಲ್ಲ ಮಹಿಳೆಯರಿಗಾಗಿ ಬಾಯಲ್ಲಿ ಚಮಚ ನಿಂಬೆಹಣ್ಣಿನ ಓಟದ ಸ್ಪರ್ಧೆ ಇರಲಿದೆ. ದಿನಾಂಕ 12/9/2025 ಸಾಯಂಕಾಲ 4:30ಕ್ಕೆ ಕಳಸಾರೋಹಣ ಹಾಗೂ ರಾತ್ರಿ 8:30ಕ್ಕೆ ನಾಟಕ ಗ್ರಂಥ ಬಿಡುಗಡೆ ಇರಲಿದೆ. 13/9/2025ರಂದು ಶ್ರೀ ಶಂಕರಲಿಂಗ ಶಿವಯೋಗಿಗಳ ಮೂಲಮಠದಿಂದ ಶಿವಯೋಗಿ ಬೆಟ್ಟಕ್ಕೆ ಕುಂಭಕಳಸದೊಂದಿಗೆ ಪಲ್ಲಕ್ಕಿ ಮೆರವಣಿಗೆ, ಮಧ್ಯಾಹ್ನ 1 ಗಂಟೆಗೆ ಧರ್ಮಸಭೆ ಹಾಗೂ ಸಂಜೆ 5:45ಕ್ಕೆ ಲಘು ರಥೋತ್ಸವ ಮತ್ತು ರಾತ್ರಿ 9:30ಕ್ಕೆ ಸಮಾರೋಪ ಸಮಾರಂಭ ನಡೆಯಲಿದೆ. ದಿನಾಂಕ 14/9/2025ರಂದು ಮರಿಪ್ರಸ್ಥವಿದ್ದು, ಶಿವಯೋಗಿ ಬೆಟ್ಟದಿಂದ ಮೂಲಮಠಕ್ಕೆ ಪಲ್ಲಕ್ಕಿ ಬಂದು ತಲುಪುತ್ತದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಸಕಲ ಸದ್ಭಕ್ತರು ಆಗಮಿಸಬೇಕೆಂದು ಶ್ರೀ ಗುರುಶಂಕರಲಿಂಗ ಮಠ ಹಿರೇಮನ್ನಾಪುರದ ಗೌರವಾಧ್ಯಕ್ಷರಾದ ಹಾಗೂ ಧರ್ಮಾಧಿಕಾರಿಗಳಾದ ಬಾಲಚಂದ್ರಪ್ಪನವರು ತಿಳಿಸಿದ್ದಾರೆ. ಭೀಮಸೇನ್ ರಾವ್ ಕುಲಕರ್ಣಿ, GM News Kushtagi. ಸುದ್ದಿಗಳಿಗಾಗಿ ಸಂಪರ್ಕಿಸಿರಿ 9482935606. ಧನ್ಯವಾದಗಳು.